ನಮಸ್ತೆ ನನ್ನ ಎಲ್ಲ ರೈತ ಬಾಂಧವರೇ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ನಮ್ಮದೇ ಆಗಿರ್ತಕ್ಕಂಥ ಬಾಳೆ ತೋಟದಲ್ಲಿದ್ದೀನಿ ಸ್ನೇಹಿತರೆ. ಇದು ಆರೂವರೆ ತಿಂಗಳ ಬಾಳೆ ತೋಟ ಆಗಿರುತ್ತೆ. ನಮಗೆ ಫಸಲು ಬರಬೇಕು ಶ್ರಾವಣಕ್ಕೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನಲ್ಲಿ ನಾವು ಯಾವ್ಯಾವ ರೀತಿ ಆರೈಕೆಯನ್ನು ಮಾಡಿದ್ದೀವಿ, ಯಾವ್ಯಾವ ರೀತಿ ಕರಪಡಿಯನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಅಧಿಕ ಲಾಭವನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ನಾವು ಒಂದು ಎಕರೆಗೆ ಕರೆಕ್ಟಾಗಿ ನೀಟಾಗಿ ದಾಯ ಮಾಡಿ ಸಸಿಯನ್ನು ಕುಂಡ್ರಿಸಿದರೆ ಖಂಡಿತವಾಗೂ ಒಂಬೈನೂರರಿಂದ ಸಾವಿರ ಸಸಿಯನ್ನು ನಾವು ಕುಂಡ್ರಿಸ್ಬೋದು ಸ್ನೇಹಿತರೆ. ಒಂದು ಸಾವಿರ ಸಸಿಯನ್ನು ನಾವು ಕುಂಡ್ರಿಸಿದ್ದೀವಿ ಅಂದರೆ ಒಂದು ಎಕರೆಗೆ ಕರೆಕ್ಟಾಗಿ ಕೆಲಸ ಮಾಡೋನಿಗೆ, ಕರೆಕ್ಟಾಗಿ ಪ್ರಾಪರಾಗಿ ಅದಕ್ಕೆ ಏನೇನು ನೀಡ್ಸ್ ಬೇಕು ಅದನ್ನು ಪೂರೈಕೆಯನ್ನು ಮಾಡೋವಂಥವನಿಗೆ, ರೈತನಿಗೆ ಒಂದು ಲಕ್ಷ ಖರ್ಚು ಬರುತ್ತೆ. ಒಂದು ಲಕ್ಷ ಖರ್ಚು ಮಾಡಿ ಸರಿಯಾದ ನೀರಿನ ಪೂರೈಕೆ, ಸರಿಯಾದ ಗೊಬ್ಬರದ ಪೂರೈಕೆ, ಸರಿಯಾದ ಕಳೆಯನ್ನು ನೀಟಾಗಿ ತಗೊಂಡು ಅಚ್ಚುಕಟ್ಟಾಗಿ ಯಾವುದೇ ರೀತಿ ರೋಗವನ್ನು ಬೀಳ್ದಲೇ ನಾವು ಆರೈಕೆಯನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಒಂದು ಎಕರೆಯಲ್ಲಿ ನಾಲ್ಕರಿಂದ ಐದು ಲಕ್ಷ ಲಾಭವನ್ನು ಮಾಡ್ಬೋದು. ಅದೇ ರೀತಿ ಎರಡೇ ಕಟಾಪನ್ನು ನೀಟಾಗಿ ಬಿಟ್ಕೊಂಡ್ರೆ ಎರಡನೇ ಕಟಾಪು ನಮಗೆ ಫ್ರೀ ಆಗಿರುತ್ತೆ. ಏನು ಕಂದನ್ನು ಕಟಾಪು ಮಾಡಿಕೊಂಡು ಒಂದು ಇಪ್ಪತ್ತು ಸಾವಿರದ ಗೊಬ್ಬರ ಒಂದು ಖರ್ಚು ಮಾಡಿದರೆ ನಮಗೆಲ್ಲಾದರೂ ಆ ಟೈಮಲ್ಲಿ ಒಂದು ಐವತ್ತು ಅರವತ್ತು ರೂಪಾಯಿ ರೇಟ್ ಸಿಕ್ಕರೆ ಆವಾಗಲೂ ಕೂಡ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಮಾಡ್ಬೋದು ಸ್ನೇಹಿತರೆ. ಯಾಕೆ ಅಂದರೆ ಈಗಾಗಲೇ ನಾವು ಬೆಳೆದಿದ್ದೀವಿ, ಲಾಭ ಮಾಡಿದ್ದೀವಿ, ಈಗೂ ಕೂಡ ಮತ್ತೆ ಹಾಕಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬ ರೈತನೂ ಕೂಡ ಸ್ವಲ್ಪ ಜವಾಬ್ದಾರಿಯಾಗಿ ಆರೈಕೆಯನ್ನು ಮಾಡಬೇಕು. ನೋಡು, ನೀವು ಎಷ್ಟು ಎಕರೆ ಬಾಳೆಯನ್ನು ಹಾಕಿದ್ದೀರಾ ಅನ್ನೋದು ಯಾವುದೇ ಕಾರಣಕ್ಕೂ ಲೆಕ್ಕಕ್ಕೆ ಬರೋದಿಲ್ಲ. ಹಾಕಿರ್ತಕ್ಕಂಥ ಬಾಳೆಯನ್ನು ಎಷ್ಟು ನೀಟಾಗಿ ಆರೈಕೆಯನ್ನು ಮಾಡಿದ್ದೀರಾ, ಬಾಳೆ ಎಷ್ಟು ತೂಕ ಬರ್ತಾಯಿದೆ ಗೊನೆ ಅನ್ನೋದ್ರ ಮೇಲೆ ನಿಮ್ಮ ಲಾಭ ನಿಂತಿರುತ್ತೆ ಸ್ನೇಹಿತರೆ. ಬೆಲೆಯಲ್ಲಿ ಐದು ರೂಪಾಯಿ ಹತ್ತು ರೂಪಾಯಿ ವೇರಿಯೇಷನ್ ಆದರೂ ಪರವಾಗಿಲ್ಲ, ನಿಮ್ಮ ಏಲಕ್ಕಿ ಬಾಳೆ ತೂಕ ಹತ್ತು ಕೆ ಜಿ ಮೇಲೆ ಇರಬೇಕು, ಆಗ ನಿಮಗೆ ಉತ್ತಮವಾಗಿ ಲಾಭ ಮಾಡ್ಬೋದು. ಈ ರೀತಿ ಹತ್ತು ಕೆ ಜಿ ಮೇಲೆ ಇರಬೇಕಂದ್ರೆ ನಾವು ಯಾವ ರೀತಿ ಆರೈಕೆಯನ್ನು ಮಾಡಬೇಕು ಅನ್ನೋದು ಮುಖ್ಯವಾಗಿ ರೈತರು ತಿಳ್ಕೊಬೇಕಾಗಿರುತ್ತೆ. ನೋಡಿ, ನಾನು ನಿಮಗೆ ಮುಖ್ಯವಾಗಿ ನೀಡ್ತಕ್ಕಂಥ ಸಲಹೆ ಏನಪ್ಪ ಅಂದರೆ, ಖಂಡಿತವಾಗಿಯೂ ನಾನು ಹಿಂದಿನ ವೀಡಿಯೋಗಳಲ್ಲಿ ಫಸ್ಟ್ನೇ ತಿಂಗಳಿಂದ ನಾಲ್ಕೈದು ತಿಂಗಳವರೆಗೂ ಯಾವ ರೀತಿ ಆರೈಕೆಯನ್ನು ಮಾಡಬೇಕು ಅನ್ನೋದು ತಿಳಿಸ್ತಾ ಬಂದಿದ್ದೀನಿ. ಏನಿಲ್ಲ, ಟೈಮ್ ಟೈಮಿಗೆ ತಿಂಗಳಿಗೊಮ್ಮೆ ಗೊಬ್ಬರವನ್ನು ಕೊಡಬೇಕು, ನೀಟಾಗಿ ಕಳೆ ತೆಗೆಸ್ಬೇಕು, ನೀಟಾಗಿ ನಾಲ್ಕು ಬಾರಿ ಬೇಸಾಯ ಮಾಡಿಸ್ಬೇಕು. ಹಿಂದಿನ ವೀಡಿಯೋಗಳನ್ನು ನೋಡಿದರೆ ನಿಮಗೆ ಸಿಗ್ತದೆ ಎಲ್ಲ ಮಾಹಿತಿ. ಆದರೆ ಈಗ ನಾನು ಹೇಳ್ತಕ್ಕಂಥದ್ದು ಒಂಬಾಳೆ ಹೊಡೆಯೋ ಸಮಯದಲ್ಲಿ ನೀವು ಯಾವ ರೀತಿ ಆರೈಕೆಯನ್ನು ಮಾಡಬೇಕು ಅಂತ. ಖಂಡಿತವಾಗಿಯೂ ಗೊಬ್ಬರ ಕೊಟ್ಟಿರ್ತೀರ, ಎಲ್ಲ ರೀತಿಯ ಕಳೆಯನ್ನು ತೆಗೆದಿರ್ತೀರ, ನೀರು ಬಿಡ್ತಾ ಇರ್ತೀರ, ಎಲ್ಲ ಓಕೆ. ಅದಾದಮೇಲೆ ಕೂಡ ಒಂಬಾಳೆ ಸ್ಟಾರ್ಟ್ ಆದಾಗ ಯಾವುದೇ ರೀತಿಯ ಕಂದುಗಳು, ಈ ರೀತಿ ಏನು ಕಂದುಗಳಿದಾವೆ ಈ ಕಂದುಗಳು ಏನಿದಾವು ಇವನ್ನ ನಾವು ಸರಿಯಾದ ಸಮಯಕ್ಕೆ ಕಟಾಪನ್ನು ನಾವು ಮಾಡದೆ ಹೋದರೆ ನಮಗೆ ಏನಾಗುತ್ತೆ, ನಾವು ಮಾಡಿರ್ತಕ್ಕಂಥ ಫಲವತ್ತತೆ ಆ ಸಸಿ ಗಿಡಗಳಿಗೆ ಹೋಗ್ಬಿಡ್ತತೆ. ಒಂದೊಂದು ಸ್ವಲ್ಪ ಟೈಮಿಗೆ ಸರಿಯಾಗಿ ಆ ಕಂದುಗಳನ್ನು ಕಟಾಪನ್ನು ಮಾಡ್ಕೊಳ್ಳಿ. ನೋಡಿ, ಗೊನೆ ತೆನೆ ಮೇಲೆ ನಾವು ಗೊಬ್ಬರದ ಪೂರೈಕೆಯನ್ನು ನಮ್ಮ ಬಾಳೆ ಗಿಡಗಳಿಗೆ ನಾವು ಕೊಡಬೇಕಾಗಿರುತ್ತೆ. ಆ ಸಮಯದಲ್ಲಿ ಯಾಕೆ ಕೊಡಬೇಕು ಅಂದರೆ ಕಾಯಿ ಲೆಂತ್ ಬರುತ್ತೆ, ದಪ್ಪ ಬರುತ್ತೆ, ಇದರಿಂದ ನಮಗೆ ಬಾಳೆಗೊನೆ ತೂಕ ಬರುತ್ತೆ ಸ್ನೇಹಿತರೆ. ನೋಡಿ, ನಾವು ಬಡ್ಡೆ ಗೊಬ್ಬರ ಹಾಕೋದ್ಕಿಂತ ಡ್ರಮ್ಮಲ್ಲಿ ಕದರಿ ರಾಸಾಯನಿಕ ಗೊಬ್ಬರವನ್ನು ಬಡ್ಡೆಗೆ ಒಯ್ದುಬಿಟ್ರೆ ಎರಡೆರಡು ಲೀಟ್ರು ಒಂದೊಂದು ಗಿಡಕ್ಕೆ ಇಮ್ಮಿಡಿಯೇಟ್ಲಿ ನಮಗೆ ಸತು ಮ ಅಡಿಕೆ ಸಸಿ ಮರ ತಗೊತಾ ಹೋಗುತ್ತೆ ಸ್ನೇಹಿತರೆ. ಇಮಿಡಿಯೇಟ್ಲಿ ತಗೊತಾ ಹೋಗುತ್ತೆ. ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಒಂದು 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 ಡ್ರಮ್ಮಿಗೆ ಇಪ್ಪತ್ತು ಕೆ ಜಿ ಗೊಬ್ಬರವನ್ನು ಹಾಕ್ಕೊಳ್ರಿ. ಪಟಾಸ್ ಸ್ವಲ್ಪ ಮುಂದೆ ಮಾಡಿರಿ, ಒಂದು ಹತ್ತು ಕೆ ಜಿ ಪಟಾಸ್ ಹಾಕ್ಕೊಳ್ರಿ. ಒಂದು ಐದು ಇಂದ ಆರು ಏಳು ಕೆ ಜಿ ಹದಿನೈದು ಹದಿನೈದು ಅಲ್ಲಿ ಇಪ್ಪತ್ತು ಇಪ್ಪತ್ತು ಯಾವುದೋ ಇನ್ನೊಂದು ಗೊಬ್ಬರ ಹಾಕ್ಕೊಳ್ರಿ. ಅದ್ರ ಜೊತೆ ಸ್ವಲ್ಪ ಸಿ ಎನ್ನು ಸಾಧ್ಯವಾದರೆ ಒಂದು ಕೆ ಜಿ ಎರಡು ಕೆ ಜಿ ಸಿ ಎನ್ ಹಾಕ್ಕೊಂಡು ನೀಟಾಗಿ ಗೂರಾಡ್ತಾ ಇರಬೇಕು. ಒಬ್ಬ ಮನುಷ್ಯ ಆ ಡ್ರಮ್ಮು ಖಾಲಿ ಆಗೋವರೆಗೂ ಅದನ್ನು ಒಂದು ಕೋಲಲ್ಲಿ ಗೂರಾಡ್ತಾ ಇರಬೇಕು. ಇನ್ನೊಬ್ಬರು ತಗೊಂಡೋಗಿ ಕೊಡ್ತಾಯಿದ್ರೆ ಒಬ್ಬರು ಒಯ್ತಾ ಇರಬೇಕು. ಏನು ಮಾಡಬೇಕು ನೀವು, ಈ ಕಡೆ ಬಡ್ಡೆಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಸೈಡ್ ಒಂದು ಲೀಟ್ರು, ಈ ಸೈಡ್ ಒಂದು ಲೀಟ್ರು, ಎರಡು ಲೀಟ್ರು ಒಂದೊಂದು ಸೈಡ್ ಒಂದೊಂದು ಲೀಟ್ರು ಹಾಕ್ಕಂತ ಹೋಗ್ಬೇಕು. ಈ ಗೊನೆ ತೆನೆ ಮೇಲೆ ಈ ಕೆಲಸವನ್ನು ನೀವು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಹತ್ತು ಕೆ ಜಿ ಮೇಲೆ ಗೊನೆ ಬರೋದು ಯಾವುದೇ ಅನುಮಾನ ಇಲ್ಲ. ಫಸ್ಟು ಮುಂಚಿತದಿಂದನೂ ಚೆನ್ನಾಗಿ ಆರೈಕೆ ಮಾಡ್ಕೊ ಬಂದಿರಬೇಕು. ಈ ಸಮಯದಲ್ಲೂ ಕೂಡ ನಾವು ಗೊಬ್ಬರವನ್ನು ನೀಟಾಗಿ ಪೂರೈಕೆಯನ್ನು ಮಾಡಬೇಕು. ಅದೇ ರೀತಿ ನೀವು ಮುಂಚಿತವಾಗಿ ಮೂರು ತಿಂಗ್ಳಿಗೆ ಒಂದು ಲೀಟ್ರ್ ಕೊಟ್ಟಿರ್ತೀರ, ನಾಲ್ಕು ತಿಂಗ್ಳಿಗೆ ಒಂದು ಲೀಟ್ರ್ ಕೊಟ್ಟಿರ್ತೀರ, ಐದು ತಿಂಗ್ಳಿಗೆ ಎರಡು ಲೀಟ್ರ್ ಕೊಟ್ಟಿರ್ತೀರ. ಈಗ ಆರು ತಿಂಗಳು ಅಂದ್ಕೊಳ್ರಿ, ಆರೂವರೆ ತಿಂಗಳು ಅಂದ್ಕೊಳ್ರಿ. ಈಗ ಒಂದು ಎರಡು ಎರಡು ಲೀಟ್ರ್ ಕೊಟ್ಟು ಇಲ್ಲಿಗೆ ಗೊಬ್ಬರದ ಪೂರೈಕೆಯನ್ನು ನಿಲ್ಲಿಸಿದರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಮಳೆಗೆ ಈಗ ಸತು ಬೇಗ ತಗೊತಾ ಇರುತ್ತೆ. ಮಳೆ ಬಂದಮೇಲೆ ಇನ್ನೂ ಚೆನ್ನಾಗಿ ಅದು ಮತ್ತೆ ರಿಕವರಿ ಆಗಿ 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 ಅದು ಇನ್ನೂ ಚೆನ್ನಾಗಿ ಗೊನೆ ನಿಮಗೆ ಉತ್ತಮವಾಗಿ ಸಿಗುತ್ತೆ. ಉತ್ತಮವಾದ ಗೊನೆಯನ್ನು ಸಿಕ್ಕಾಗ ಒಂದು ಐವತ್ತು ಅರವತ್ತು ರೂಪಾಯಿ ರೇಟ್ ಸಿಕ್ಕರೂ ಸಮೇತ ನಿಮಗೆ ಹನ್ನೆರಡು ಕೆ ಜಿ ನಿಮ್ಗೆ ಗೊನೆ ಇದೆ ಅಂದರೆ ಆರುನೂರು ರೂಪಾಯಿ ನಿಮಗೆ ಒಂದು ಗೊನೆಗೆ ಬೀಳುತ್ತೆ ಸ್ನೇಹಿತರೆ. ಒಂದು ಸಾವಿರ ಕಂದು ನೀವು ಬಿಟ್ಟಿದ್ದೀರಾ ಅಂದ್ಕೊಳ್ರಿ, ಅದ್ರಾಗ ಒಂದು ಐವತ್ತು ಕಂದು ರೋಗ ಮತ್ತೊಂದು ಅದು ಇದು ಅಂತೇಳಿ ಐವತ್ತರಿಂದ ನೂರು ಕಂದು ಹೋಗ್ಬಿಡಲಿ, ಇನ್ನು ಒಂಬೈನೂರು ಕಂದು ಉಳಿತದೆ ಸ್ನೇಹಿತರೆ. ಒಂಬೈನೂರು ಕಂದಲ್ಲಿ ನಿಮಗೆ ಐನೂರು ರೂಪಾಯಿ ಅಂತೆ ಬಿದ್ರೂ ನಿಮಗೆ ನಾಲ್ಕೂವರೆ ಲಕ್ಷ ದುಡ್ಡಾಗುತ್ತೆ. ಐವತ್ತು ಸಾವಿರ ತೆಗೆದುಬಿಟ್ರೆ ನಾಲ್ಕು ಲಕ್ಷ ಅಂತ ದುಡ್ಡಾಗುತ್ತೆ. ಒಂದು ಲಕ್ಷ ನಿಮ್ಮ ಹೊಲಕ್ಕೆ ನೀವು ಖರ್ಚು ಮಾಡಿರ್ತೀರ, ಮೂರು ಲಕ್ಷ ನಿಮಗೆ ಲಾಭ ಸಿಗುತ್ತೆ. ಮೂರು ಲಕ್ಷ ಲಾಭ ಸಿಕ್ಕಾಗ ನೆಕ್ಸ್ಟು ನೀವು ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಗೊಬ್ಬರಕ್ಕೆ ಇನ್ವೆಸ್ಟ್ ಮಾಡಿದರೆ ನೆಕ್ಸ್ಟ್ ಟೈಮ್ ಕಂದು ಬಿಟ್ಟಾಗ ಅದು ನಿಮಗೆ ನಲವತ್ತು ರೂಪಾಯಿಂದ ಮೂವತ್ತು ರೂಪಾಯಿ ನಲವತ್ತು ರೂಪಾಯಿ ಸಿಕ್ಕರೂ ಸಮೇತ ನಿಮಗೆ ಸಾವಿರ ಕಂದಿಗೆ ನೂರು ಕಂದು ಆವಾಗಲೂ ಇನ್ನೂರು ಕಂದು ಹೋದ್ವು ಅಂದ್ಕೊಳ್ರಿ, ನಾನ್ನೂರು ಕಂದು ನಿಮಗೆ ಬರೀ ನಾನ್ನೂರು ರೂಪಾಯಿ ಸಿಕ್ಕರೂ ಸಮೇತ ಎಂಟು ನಾಲ್ಕಲೆ ಮೂವತ್ತೆರಡು, ಮೂರು ಲಕ್ಷದ ಇಪ್ಪತ್ತು ಸಾವಿರ ದುಡ್ಡಾಗುತ್ತೆ. ಅಲ್ಲಿ ಇಪ್ಪತ್ತು ಇಪ್ಪತ್ತು ಸಾವಿರ ಗೊಬ್ಬರ ಖರ್ಚು ಮಾಡಿದರೆ ಮೂರು ಲಕ್ಷ ಲಾಭ ಮಾಡ್ತೀರ ಸ್ನೇಹಿತರೆ. ಈ ರೀತಿ ಎರಡು ಬೆಳೆಯನ್ನು ಬಾಳೆಯಲ್ಲಿ ಬೆಳೆದರೆ ಅದ್ಭುತವಾದ ಲಾಭವನ್ನು ನಾವು ತಾವುಗಳು ಮಾಡ್ಬೋದು. ಹಾಗಾಗಿ ಬಾಳೆ ಕೃಷಿಯಲ್ಲಿ ಅಚ್ಚುಕಟ್ಟಾದ ಆರೈಕೆ ಕಡೆ ನೀವು ಗಮನ ಕೊಡಲೇಬೇಕಾಗಿರುತ್ತೆ. ನೀವು ಸರಿಯಾದ ರೀತಿಯಲ್ಲಿ ಆರ ಗಮನ ಕೊಡಲಿಲ್ಲ ಅಂದರೆ ನೀವೇನಾಗುತ್ತೆ, ಫೇಲ್ ಆದೇ ಆಗ್ತೀರ. ಐದು ಕೆ ಜಿ, ನಾಲ್ಕು ಕೆ ಜಿ, ಮೂರು ಕೆ ಜಿ ಬಾಳೆ ಬೆಳೆದಾಗ ಯಾವುದೇ ಕಾರಣಕ್ಕೂ ನೀವು ದುಡ್ಡು ಮಾಡೋದಕ್ಕೆ ಆಗೋದಿಲ್ಲ. ಹತ್ತು ಕೆ ಜಿ ಮೇಲೇ ಇರಬೇಕು. ನೀವು ಬೆಳೆದಿರ್ತಕ್ಕಂಥ ಬಾಳೆಗೊನೆಗಳು ಹತ್ತು ಕೆ ಜಿ ಮೇಲೇ ಇರಬೇಕಾಗಿರುತ್ತೆ. ಸರಿಯಾದ ರೀತಿಯಲ್ಲಿ ಆರೈಕೆಯನ್ನು ಮಾಡಿದರೆ ಖಂಡಿತವಾಗಿಯೂ ಯಾವುದೇ ಬಾಳೆಗೊನೆ ಬೀಳೋದಿ ಬಾಳೆ ಮರ ಬೀಳೋದಿಲ್ಲ. ಯಾಕಂದರೆ ಬೇರು ಚೆನ್ನಾಗಿ ಬಿಟ್ಕೊಂಡಿರುತ್ತೆ. ನೀವು ಸತು ಚೆನ್ನಾಗಿ ಮಾಡಿ, ನೀರು ಚೆನ್ನಾಗಿ ಮೇಂಟೈನ್ ಮಾಡಿ, ಕಳೆ ನೀಟಾಗಿ ಬಿಟ್ಕೊಂಡಲೆ ಬೇಸಾಯ ನೀಟಾಗಿ ಮಾಡಿದ್ದೀರಾ ಅಂದರೆ ಖಂಡಿತವಾಗಿಯೂ ಹತ್ತು ಕೆ ಜಿ ಮೇಲೆ ಬಂದೇ ಬರುತ್ತೆ. ನೀವು ಒಳ್ಳೆಯ ಲಾಭವನ್ನು ಮಾಡ್ಬೋದು. ನೀವೇ ಮೇಲೆ ಲೆಕ್ಕ ಹಾಕ್ಕೊಳ್ರಿ. ಶ್ರಾವಣದ ಟೈಮಲ್ಲಿ ಹೋದ ವರ್ಷ ತೊಂಬತ್ತರಿಂದ ನೂರ ಹತ್ತು ರೂಪಾಯಿವರೆಗೂ ಕಡ್ದಿದ್ದಾರೆ. ಅನ್ ಸೀಸನ್ನಲ್ಲಿ ಈ ವರ್ಷ ಕೂಡ ಅರವತ್ತು ರೂಪಾಯಿವರೆಗೂ ಕಡ್ದಿದ್ದಾರೆ ಅನ್ ಸೀಸನ್ನಲ್ಲಿ. ಬಾಳೆ ಕೃಷಿಯಲ್ಲಿ ಅದ್ಭುತವಾದ ಲಾಭ ಮಾಡ್ತಕ್ಕಂಥ ದಾರಿ ಇದೆ. ನಾವು ಆರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ಟೈಮ್ ಟೈಮಿಗೆ ಗೊಬ್ಬರ, ಟೈಮ್ ಟೈಮಿಗೆ ನೀರು, ಟೈಮ್ ಟೈಮಿಗೆ ಕಂದು ಕೊಯ್ಕೋಬೇಕು. ಏನಾನ ಸ್ವಲ್ಪ ರೋಗ ಪಾಗ ಕಾಣಿಸ್ಕೊಂಡ್ರೆ ಔಷಧಿಯನ್ನು ನೀಟಾಗಿ ಸಿಂಪಡಿಸ್ಬೇಕು. ಈ ಎಲ್ಲ ಕೆಲಸಗಳನ್ನು ನಾವು ಅಚ್ಚುಕಟ್ಟಾಗಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಾವು ಉತ್ತಮವಾದ ಲಾಭವನ್ನು ಕಡಿಮೆ ಲೇಬರ್ಸಿಂದ ಇಟ್ಕೊಂಡು ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭವನ್ನು ಮಾಡ್ಬೋದು ಸ್ನೇಹಿತರೆ. ಹಾಗಾಗಿ ಬಾಳೆ ಕೃಷಿಕರು ಖಂಡಿತವಾಗಿಯೂ ಸರಿಯಾದ ರೀತಿಯನ್ನು ಕೆಲಸಗಳನ್ನು ಮಾಡಿಕೊಂಡು ಅಧಿಕ ಲಾಭ ಮಾಡಿ. ಈ ಎಲ್ಲ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು ಸ್ನೇಹಿತರೆ.